ಎಲ್ಲರೂ ನಾವು ಪ್ರೀತಿಯಿಂದ ಮಾಡ್ತಾಯಿದ್ದಾರೆ. ಎಲ್ಲ ನಮ್ಮ ಹುಡುಗರು, ನಮ್ಮೂರವರು ಜನ. ಎಲ್ಲರಿಗೂ ಒಳ್ಳೇದಾಗಲಿ, ನನಗಿನ್ನೂ ಹೆಚ್ಚಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಒಳ್ಳೆಯದು, ಅದು ಕಾರ್ಯಕ್ರಮ ಮಾಡಿರೋದು ಒಳ್ಳೆಯದು. ಎಲ್ಲರಿಗೂ ಜನಗಳ್ಗೆ ಅನುಕೂಲ ಆಗಲಿ ಅಂತ ಹಾರೈಸ್ತೀವಿ. ಹಾಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮೂರಲ್ಲಿ ನೀರಿಂದೇ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ.
ಹೌದಣ್ಣ.
ಎಲ್ಲರೂ ಇದೊಂದು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಓಕೆ, ಎಲ್ಲ ಒಂದು ಗ್ರಾಮಸ್ಥರಿಗೆ ಏನಕ್ಕೆ ಇಷ್ಟಪಡ್ತೀರಣ್ಣ?
ಧನ್ಯವಾದಗಳು. ನಮ್ಮೂರಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲೇನು ಯಾವ ಪಕ್ಷ ರಾಜಕೀಯ ಭೇದ ಭಾವ ಬೇಡ, ಎಲ್ಲರೂ ಒಂದಾಗಿರೋಣ ಅಂದ್ಕೊಂಡಿದ್ದೀವಿ ನಾವು.
ಹೌದು
ಬೇರೆಯವರೆಲ್ಲ ಅವ್ರವ್ರ ಇಷ್ಟ.
ಅಣ್ಣ, ಇವತ್ತು ತಮ್ಮದು ಹುಟ್ಟುಹಬ್ಬ, ಎಲ್ಲರೂ ಶುಭ ಕೋರ್ತಿದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರ?
ಎಲ್ಲರೂ ನಾವು ಪ್ರೀತಿಯಿಂದ ಮಾಡ್ತಾಯಿದ್ದಾರೆ. ಎಲ್ಲ ನಮ್ಮ ಹುಡುಗರು, ನಮ್ಮೂರವರು ಜನ. ಎಲ್ಲರಿಗೂ ಒಳ್ಳೇದಾಗಲಿ, ನನಗಿನ್ನೂ ಹೆಚ್ಚಾಗಿ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ, ಇನ್ನೇನು ಶಿವರಾತ್ರಿ ಹಬ್ಬ ನಾಳೆ ನಾಡಿದ್ದು ಬರ್ತಿದೆ, ಅದಕ್ಕೆ ಏನು?
ಹೌದು, ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮೂರವ್ರಿಗೆಲ್ಲ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ.
ಇಲ್ಲಿ ಯಾವ ಥರ ಆಚರಣೆ ಇದೆ ಅಣ್ಣ ಶಿವರಾತ್ರಿ?
ಚೆನ್ನಾಗಿ ಮಾಡ್ತೀವಿ, ದೇವಸ್ಥಾನ ಹತ್ರ ಎಲ್ಲ ಚೆನ್ನಾಗಿ ಮಾಡ್ತೀವಿ. ವರ್ಷ ವರ್ಷವೂ ಮಾಡ್ತೀವಿ. ಶಿವರಾತ್ರಿ ಹಬ್ಬ ಮಾಡ್ತೀವಿ. ಮಾಮೂಲಿ ಪೂಜೆ, ಅನ್ನದಾನ ಎಲ್ಲ ಇರ್ತದೆ.
ಯಾರು ಕಾರ್ಯಕ್ರಮ ಇಟ್ಕೊಂಡಿದ್ದಾರ ಅಣ್ಣ?
ಏನು ಕಾರ್ಯಕ್ರಮ ಏನಿಲ್ಲ.
ಒಟ್ಟು ಅನ್ನದಾನ ಎಲ್ಲ ನಡೆಯುತ್ತೆ.
ಹೌದೌದು, ನಡೆಯುತ್ತೆ.
ಎಷ್ಟು ಜನಕ್ಕೆ ಒಂದು ಅನ್ನದಾನ ಇದೆ ಅಣ್ಣ?
ನಡೀತಾ ಒಂದು 2000 ಜನಕ್ಕೆ, 1000 ಜನಕ್ಕೆಲ್ಲ ನಡೀತೆ. ಗ್ರಾಮಸ್ಥೆಲ್ಲ ಸೇರಿ ಮಾಡ್ತೀವಿ.